ಹಾಯ್, ಎಲ್ರಿಗೂ ನಮಸ್ಕಾರ. ನೋಡಿ, ಈ ಸತಿ ಅಡಿಕೆ ಬೆಳೆ ನಮ್ಮದು ಮೂರುವರೆ ವರ್ಷದ ಗಿಡ ಇವು. ನೋಡಿ, ಯಾವ ಥರ ಅಡಿಕೆ ಅಳ್ಕಚ್ಚಿದೆ ನೋಡಿ. ನಾವು ಇದಕ್ಕೆ ಯಾವುದೇ ರೀತಿ ಟಾನಿಕ್ ಆಗಲಿ ಇಲ್ಲ ರಾಸಾಯನಿಕ ಗೊಬ್ಬರ ಆಗಲಿ ನಾವು ಯಾವುದನ್ನು ಹಾಕಿಲ್ಲ. ತಿಪ್ಪೆ ಗೊಬ್ಬರ ಅದು ಹಾಕ್ಬೇಕಾದ್ರೆ ತಿಪ್ಪೆ ಗೊಬ್ಬರ ಹಾಕ್ಸಿದ್ದೀವಿ. ಅದನ್ನು ಬಿಟ್ಟರೆ ನೀರು ನೀರನ್ನು ನಾವು ಏನು ಅತಿ ಹೆಚ್ಚಾಗಿ ನೀರನ್ನು ಬಿಡಲ್ಲ. ನೋಡಿ ಯಾವ ಥರ ಇದೆ ನೋಡಿ, ನೀಟಾಗಿದೆ. ಯಾವುದೂ ಒಂದು ರೋಗ ಆಗಲಿ ನೋಡಿ, ಎಲ್ಲ ಅಳ್ಕಚ್ಚಿದ್ದಾವೆ. ಇದು ಮೂರು ವರ್ಷದ್ದು ಬೆಳೆ. ಈಗ ಮೂರುವರೆ ವರ್ಷ ಅಂತ ಅಂದರೆ ಈ ಬೆಳೆನ ಒಂದು ಇಪ್ಪತ್ತೈದು ಇಪ್ಪತ್ತು ಸಾವಿರ ಇಪ್ಪತ್ತಾರು ಸಾವಿರಕ್ಕೆ ಮಾರಿರ್ತೀವಿ. ಏಕೆಂದರೆ ಎಲ್ಲ ಪ್ರತಿಯೊಂದೂ ಎಲ್ಲ ಮರನೂ ಇನ್ನೂ ಬೆಳೆ ಸ್ಟಾರ್ಟ್ ಆಗಿಲ್ಲ. ಅದರಿಂದಾಗಿ ಈಗ ಒಂದು ಎಕರೆಲಿ ಆರುನೂರು ಅಡಿಕೆ ಮರನ ನಾವು ಹಾಕಿರ್ತೀವಿ. ನೋಡ್ಬೋದು ನೀವು, ಆರುನೂರು ಅಡಿಕೆ ಗಿಡದಲ್ಲಿ ಈಗ ಇನ್ನೂ ಮೊದಲನೇ ಬೆಳೆ ಅಲ್ವಾ ನೋಡಿ. ಅದರಿಂದಾಗಿ ಬರೀ ಇಪ್ಪತ್ತೈದು ಸಾವಿರಕ್ಕೆ ಕೊಟ್ಟಿದ್ದೀವಿ ನಾವು. ಮೂರು ವರ್ಷದ್ದು, ಮೂರು ಮೂರುವರೆ ವರ್ಷದ್ದು ಸೊಸಿ, ಅಡಿಕೆ ಸೊಸಿ ನಮ್ಮವು. ನೋಡ್ತಾ ಇರ್ಬೋದು ನೀವು. ಮೇಂಟೆನೆನ್ಸು ಅಂಥ ಮೇಂಟೆನೆನ್ಸ್ ಏನು ಇಲ್ಲ ಇದರಲ್ಲಿ. ಎಲ್ಲ ಗಿಡ, ಕಾಂಗ್ರೆಸ್ ಗಿಡ ಎಲ್ಲ ಬೆಳ್ಕೊಂಡಿದೆ. ರೋಟ್ರಿ ಹೊಡ್ಸೋದ್ರೆ ಅದೇ ಆರಾಮಾಗಿ ಗೊಬ್ಬರ ಆಗುತ್ತೆ. ಅದಕ್ಕೆ ಆದಂಥ ಪ್ರತ್ಯೇಕವಾದಂಥ ಗೊಬ್ಬರ ಅಂತ ಏನು ಹಾಕಲ್ಲ ನಾವು, ಹಾಕಿಲ್ಲ. ಸೊಸೆ ಹಾಕ್ಬೇಕಾದ್ರೆ ಮಾತ್ರ ತಿಪ್ಪೆ ಗೊಬ್ಬರ ಹಾಕ್ಸಿದ್ದು. ಈಗ ರೀಸೆಂಟಾಗಿ ಒಂದು ನೂರು ಲೋಡ್ ಮಣ್ಣು ಹೊಡ್ಸಿದೀವಿ. ಮಣ್ಣು ಹೊಡ್ಸಿದೀವಿ ಅಂದರೆ ಅದು ಇಲ್ಲೇ ನಮ್ಮ ಹೊಲದೇನೆ ಇತ್ತು, ಒಳ್ಳೆ ಕೆಬ್ಬೆ ಮಣ್ಣು, ಕೆಂಪು ಮಣ್ಣು ಹೊಡ್ಸಿದೀವಿ. ಒಂದು ನೂರು ನೂರೈವತ್ತು ಲೋಡು ಹೊಡ್ಸಿದೀವಿ. ಅದನ್ನು ಬಿಟ್ಟರೆ ಇದಕ್ಕೆ ಯಾವುದೇ ರೀತಿ ಆನ್ಲೈನಲ್ಲಿ ಸಿಗೋಂಥ ಗೊಬ್ಬರ ಆಗಿರ್ಬೋದು, ಈ ರಾಸಾಯನಿಕ ಆಗಿರ್ಬೋದು, ಟಾನಿಕ್ಗಳಾಗಿರ್ಬೋದು, ಯಾವುದನ್ನು ಯೂಸ್ ಮಾಡಿಲ್ಲ ನಾವು. ನೋಡಿ, ಒಂಬಳೆ ಹೆಂಗೆ ಹೊಡೆದಿದ್ದಾವೆ ನೋಡಿ ನೀವೇನೆ. ನೋಡಿ, ಈ ಥರ ಕಟ್ಟಿದ್ದಾವೆ, ಪರವಾಗಿಲ್ಲ, ಅಳ್ಳು ಕಚ್ಚವೆ, ಚೆನ್ನಾಗಿ ಬಂದೈತೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಬಟ್ ಏನು ಅಂದರೆ ಎಲ್ಲ ಸ್ಟಾರ್ಟ್ ಆಗಬೇಕು. ಎಲ್ಲ ಸ್ಟಾರ್ಟ್ ಆಗಬೇಕು ಅಂದರೆ ನಾವು ಇನ್ನು ಎರಡು ವರ್ಷ ಬೇಕು. ಎಲ್ಲ ಒಂದೇ ಸಮ ಸ್ಟಾರ್ಟ್ ಆಗಬೇಕು ಅಡಿಕೆ ಬೆಳೆ ಅಂತ ಅಂದರೆ ಇನ್ನೂ ಕಮ್ಮಿ ಅಂದ್ರೂ ಒಂದು ಎರಡು ವರ್ಷನಾದರೂ ಬೇಕು.
ನಾನು ಹೇಳೋದಷ್ಟೇ, ಯಾವುದೇ ರಾಸಾಯನಿಕ ಗೊಬ್ಬರಕ್ಕೆ ಮಾರು ಹೋಗಬೇಡಿ. ಇಲ್ಲಿ ನಮ್ಮ ರೈತರಿಗೆ ದಿಕ್ ತಪ್ಪಿಸುವಂಥ ಕೆಲಸ ತುಂಬಾ ನಡೀತಾ ಇದೆ. ಸುಮ್ಮನೆ ಕಾಸು ಕೊಟ್ಟರೆ ಸಾಕು, ಔಷಧಿ ಬಗ್ಗೆ ಆಗಲಿ, ಟಾನಿಕ್ಗಳ ಬಗ್ಗೆ ಆಗಲಿ, ಗೊಬ್ಬರದ ಬಗ್ಗೆ ಆಗಲಿ ಪ್ರಮೋಟ್ ಮಾಡೋ ಪ್ರಮೋಟರ್ಗಳು ತುಂಬ ಜನ ಇದ್ದಾರೆ. ಅದರಲ್ಲಿ ನಮ್ಮ ರೈತರು ಯಾಕೆ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಅವ್ರ ಹತ್ರ ಕ್ಯಾಮ್ರಾ ತಗೊಂಡೋಗಿ ಸರ್ ನೀವು ಬಳಸಿದ್ದೀರಾ, ಹೆಂಗಿದೆ ಏನು ಅಂತ ಅಂದ್ಬಿಟ್ರೆ ಸಾಕು, ಅವರು ಸರ್ ಸೂಪರ್ ಆಗಿದೆ, ಹೆಂಗಿದೆ ಹಿಂಗಿದೆ ಅಂದ್ಬಿಟ್ಟು ನೀವು ತಪ್ಪು ಮಾಹಿತಿ ಕೊಡ್ತೀರಾ. ಅದರಿಂದ ನಿಮ್ಗೆ ಏನು ಲಾಭ ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ಆದ್ರೂ ರೈತರನ್ನ ದಾರಿ ತಪ್ಪಿಸುವಂಥ ಕೆಲಸನ ದಯವಿಟ್ಟು ಯಾರು ಮಾಡಬೇಡಿ. ತುಂಬ ಜನ ಯುವ ರೈತರಿದ್ದಾರೆ, ಅನುಭವಿ ರೈತರಿದ್ದಾರೆ. ಆದರೆ ನಾವು ಸಾವಯವ ಸಾವಯವ ಪದ್ಧತಿಲಿ ನಾವು ಮುಂಚೆ ಹೆಂಗೆ ಮಾಡ್ತಿದ್ದೋ, ಗೊಬ್ಬರ ಹಾಕಿ ಸೊಸಿ ನೆಡ್ತಿದ್ದೋ, ನೀರು ಬಿಡ್ತಿದ್ದೋ, ಆಮೇಲೆ ಮಾಮೂಲಿ ಮಂಕ್ರಿ ಗೊಬ್ಬ ಗೊಬ್ಬರ ಹಾಕ್ತಿದ್ರು, ಕೆಲವ್ರು ಹಾಕ್ತಿದ್ರು, ಕೆಲವ್ರು ಇಲ್ಲ ತಿಪ್ಪೆ ಗೊಬ್ಬರ ಹೊಡೆಸ್ತಿದ್ದೋ. ಅದೇ ಥರ ಮಾಡೋದು ಒಳ್ಳೆಯದು. ನೋಡಿ, ನಾವು ಯಾವ ಟಾನಿಕ್ ಇಲ್ಲ, ಗೊಬ್ಬರ ಇಲ್ಲ, ನೋಡಿ ಯಾವ ಥರ ಇದಾವೆ ನೋಡಿ, ಹೆಂಗೆ ಕಚ್ಚೆ ಹಳ್ಳು ಲೆಕ್ಕ ಹಾಕೊಳ್ಳಿ ನೀವೇನೆ, ಈ ಥರ ಬಂದಿದೆ ಇಳುವರಿ. ಅದರಿಂದಾಗಿ ದಯವಿಟ್ಟು ಮಾರ್ಕೆಟಲ್ಲಿ ಸಿಗುವಂಥ ಯಾವುದೇ ಗೊಬ್ಬರನೇ ಆಗಲಿ ಅದ್ರ ಬಗ್ಗೆ ತಿಳ್ಕೊಳ್ದಲೇ ದಯವಿಟ್ಟು ಅದನ್ನು ಉಪಯೋಗಿಸ್ಬೇಡಿ. ನಮ್ಮ ಮಣ್ಣಿನ ಫಲವತ್ತತೆನ ದಯಮಾಡಿ ಕಾಪಾಡ್ಕೊಳ್ಳಿ. ಆವಾಗ ನಮಗೂ ನಮಗೂ ಲೈಫು, ನಮ್ಮ ಬೆಳೆಗಳಿಗೂ ಲೈಫು. ಸೊ ಅದರಿಂದಾಗಿ ನೋಡಿ, ಯಾವ್ದಾದ್ರು ಒಂದು ಮರ ಯಾವ್ದಾದ್ರು ಅಶ್ನುಗಾಗಿದೆ ನೋಡಿ, ತುಂಬ ಆರೋಗ್ಯವಾಗಿದ್ದಾವೆ. ಹ್ಞೂ ನೀರು ಗೊಬ್ಬರ ಚೆನ್ನಾಗಿ ಹಾಕಿದ್ರೆ ಅಷ್ಟೇ ಸಾಕು. ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.